ಎಲ್ರಿಗೂ ನಮಸ್ಕಾರ, welcome back to my YouTube channel vlog with Chaithra YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಚಿಕ್ಕಪೇಟೆಯಲ್ಲಿ ಶಾಪಿಂಗ್ ಮಾಡ್ಕೊಂಡು ಬಂದಂತಹ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ಫೆಸ್ಟಿವಲ್ ಸ್ಟಾರ್ಟ್ ಆಗ್ತಿರೋದ್ರಿಂದ ತುಂಬ ಜನ ಚಿಕ್ಕಪೇಟೆಗೆ ಹೋಗಿರ್ತೀರ. ನಾನು ಒಂದೆರಡು ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಾನು ಹೋಗಿದ್ದು ಸಂಡೇ, ಬಟ್ ಇವತ್ತು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬಾ ರಶ್ ಇರುತ್ತೆ ಸಂಡೇ ಟೈಮ್ ಹೋದರೆ, ಅದರಲ್ಲಂತೂ ಫೆಸ್ಟಿವಲ್ ಸ್ಟಾರ್ಟ್ ಆಗ್ತಿರೋದ್ರಿಂದ ತುಂಬಾ ಜನ. ನೀವು ಹೋಗ್ತೀನಿ ಅಂತ ಅಂದರೆ ಟೂ ವೀಲರ್ ಬೆಟರ್ ಅಂತ ಹೇಳ್ತೀನಿ. ಕಾರಲ್ಲೆಲ್ಲ ಹೋದರೆ ತುಂಬಾ ರಿಸ್ಕ್ ಆಗುತ್ತೆ. ಹಾಗೆ ಕ್ಯಾಬು ಆ ಥರದಲ್ಲೆಲ್ಲ ಹೋಗೋದಾದರೆ ಓಕೆ, ಮೆಟ್ರೋದಲ್ಲಿ ಕೂಡ ಹೋಗ್ಬೋದು ನೀವು ಚಿಕ್ಕಪೇಟೆಗೆ. ತುಂಬಾ ಜನ ಅಂದರೆ ಜನ, ಸಿಕ್ಕಾಪಟ್ಟೆ ಜನ ಇದ್ದರು. ನಾನು ಹೋಗಿದ್ದು ಸಂಡೇ ಆಗಿದ್ದರಿಂದ ನಾರ್ಮಲ್ ಡೇಸಲ್ಲಿ ಯಾವ ಥರ ಇರ್ತಾರೆ ನನಗೆ ಗೊತ್ತಿಲ್ಲ. ಚಿಕ್ಕಪೇಟೆಗೆ ಹೋದ್ಮೇಲೆ ಅನ್ನಿಸ್ತು ನನಗೆ, ಇದೇನು ಇಷ್ಟೊಂದು ರೈಟ್ ಆಗಿಬಿಟ್ಟಿದೆ ಎಲ್ಲ ಅಂತ. ತುಂಬಾ ಕಾಸ್ಟ್ಲಿ ಆಗಿಬಿಟ್ಟಿದೆ, ಎಲ್ಲನೂ ಕಡಿಮೆನೇ ಮಾಡಲ್ಲ ಅಂತ ಹೇಳ್ತಾರೆ. ರೋಡ್ ಸೈಡಲ್ಲಿ ಇಟ್ಕೊಂಡಿರೋರ ಹತ್ರ ಒಂದು ಸ್ವಲ್ಪ ಕಡಿಮೆ ಮಾಡಿಸ್ಬೋದೇನೋ, ಬಟ್ ಅಂಗಡಿಗಳಿಗೆ ಹೋದ್ರಂತೂ 1 ರೂಪಾಯಿ ಬಿಡೋದಿಲ್ಲ. ಬಟ್ ವೆರೈಟಿ ಆಫ್ ಕಲೆಕ್ಷನ್ ಸಿಗುತ್ತೆ ನಿಮಗೆ, ಎಲ್ಲ ತರಹದ್ದನ್ನು ನೀವು ತೊಗೋಬೋದು. ನೀವು ನೋಡ್ತಿರ್ಬೋದು ಎಷ್ಟೊಂದು ಜನ ಇದ್ದಾರೆ ಅಂತ. ನಾನು ಇಲ್ಲಿಗೆ ಹೋದಾಗ ಆಗಲೇ ಮಧ್ಯಾಹ್ನ ಆಗೋಗ್ಬಿಟ್ಟಿತ್ತು. ಸೊ ನೋಡೋಣ ಏನಿದೆ ಅಂತ. ಆಲ್ಮೋಸ್ಟ್ ಎಲ್ಲ ಐಟಮ್ಸ್ಗಳನ್ನು ನಾನು ಒಂದು 4-5 ಇಯರ್ಸ್ ಬ್ಯಾಕೇ ತೆಗೆದಿಟ್ಕೊಂಡ್ಬಿಟ್ಟಿದ್ದೀನಿ. ಬಟ್ ವರ್ಷ ವರ್ಷ ಏನು ಚೇಂಜ್ ಮಾಡೋಕ್ಕೆ ಹೋಗೋದಿಲ್ಲ, ಅದನ್ನೇ ನಾನು ರೀಯೂಸ್ ಮಾಡ್ಕೋತೀನಿ. ವರಮಹಾಲಕ್ಷ್ಮಿಗೆ ಅಂತಲೇ, ಹಬ್ಬಕ್ಕೆ ಅಂತಲೇ ತೆಗೆದಿಟ್ಟಿರೋದ್ರಿಂದ ಯಾವ ವಸ್ತುಗಳನ್ನು ನಾನೇನು ಮತ್ತೆ ಪರ್ಚೇಸ್ ಮಾಡೋಕ್ಕೆ ಹೋಗೋದಿಲ್ಲ. ಬಟ್ ಚಿಕ್ಕ ಪುಟ್ಟ ಐಟಮ್ಸ್ಗಳಿರುತ್ತಲ್ಲ, ಅದನ್ನು ತೊಗೊಂಬಿಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೆ. ತುಂಬಾ ಜನ ನೋಡಿ ತಲೆ ಕೆಟ್ಟೋಗ್ಬಿಡ್ತು, ಅಯ್ಯೋ ಎಲ್ಲಿ ತೊಗೊಳ್ಳೋದು ಏನು ಮಾಡೋದು ಅಂತ. ಬಟ್ಟೆ ಆಗಿರ್ಬೋದು, ಶೂ, ಚಪ್ಪಲ್ ಎಲ್ಲ ಕೂಡ ಇಲ್ಲಿ ಸಿಗುತ್ತೆ. ಆಲ್ಮೋಸ್ಟ್ ಬೆಂಗಳೂರಲ್ಲಿರೋರಿಗೆಲ್ಲ ಗೊತ್ತಿರತ್ತೆ ಚಿಕ್ಕಪೇಟೆ ಹೇಗೆ ಅಂತ. ರೈಟ್ ಮಾತ್ರ ಅಂಗಡಿಗಳಲ್ಲಿ 1 ರೂಪಾಯಿ ಬಿಡೋದಿಲ್ಲ. ಈ ಥರ ಫುಟ್ಪಾತಲ್ಲಿ ನಾವು ಕೇಳಿ ಕಮ್ಮಿ ಮಾಡಿಸ್ಕೊಂಡು ತಗೋಬೋದು. ಎಲ್ಲ ಕಡೆ ಒಂದೊಂದು ರೈಟ್ ಇರುತ್ತೆ, ಎಲ್ಲ ಕಡೆ ಒಂದೇ ರೈಟ್ ಇದ್ದರೂ ಕೂಡ ಒಬ್ಬೊಬ್ಬರು ಬಿಡ್ತಾರೆ, ಸ್ವಲ್ಪ ಕಡಿಮೆ ಮಾಡ್ತಾರೆ, ಇನ್ನೊಂದಷ್ಟು ಜನ ಬಿಡೋದಿಲ್ಲ. ನೋಡಿಕೊಂಡು ಎಲ್ಲಿ ಕಡಿಮೆ ಮಾಡ್ತಾರೆ ಅಲ್ಲಿ ತೊಗೋಬೇಕಾಗತ್ತೆ. ನಾನು ಒಂದಷ್ಟು ಚಿಕ್ಕ ಪುಟ್ಟ ಐಟಮ್ಸ್ಗಳನ್ನ ತೊಗೊಂಡೆ. ನೀವು ನೋಡ್ತಿರ್ಬೋದು, ವ್ಯಾನಿಟಿ ಬ್ಯಾಗ್ ಇರ್ಬೋದು ಅಥವಾ ಸ್ಕೂಲ್ ಬ್ಯಾಗ್ಸ್ ಇರ್ಬೋದು, ಎಲ್ಲ ಥರ ಕಲೆಕ್ಷನ್ಸ್ ಕೂಡ ಇಲ್ಲಿರುತ್ತೆ. ನಾವು ಟೂ ವೀಲರಲ್ಲಿ ಹೋಗಿದ್ರಿಂದ ಟೂ ವೀಲರ್ ಪಾರ್ಕ್ ಮಾಡೋದಕ್ಕೆ ನಮ್ಗೆ ಸ್ವಲ್ಪ ಟೈಮ್ ಹಿಡೀತು. ಆ ಟೈಮಲ್ಲಿ ನಾನು ಈ ವೀಡಿಯೋಸ್ಗಳನ್ನ ಮಾಡ್ಕೊಂಡಿದ್ದು.
ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ ಆಗಿರ್ಬೋದು ಅಥವಾ ಫ್ಲವರು, ಬಾಗಿಲಿಗೆ ತೋರಣ ಅದೆಲ್ಲ ಕೂಡ ಸಿಗತ್ತೆ. ನಾವು ಟೂ ವೀಲರ್ನ ಪಾರ್ಕ್ ಮಾಡಿ ಬರಬೇಕಿದ್ರೇ ಇಲ್ಲಿ ನೀವು ನೋಡ್ತಿರ್ಬೋದು. ಇದು ಪೀಠನ ಕೇಳಿದೆ ನಾನು. ಇದಕ್ಕೆ ಇಲ್ಲಿ ಸ್ಟಾರ್ಟಿಂಗೇ 300 ರುಪೀಸ್ ಹೇಳಿದ್ರು ಅವರು. ಸೊ ಒಳಗಡೆ ಹೋಗಿ ನೋಡೋಣ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬಂದೆ. ಇದೆಲ್ಲ ಕೂಡ 300, 350, 500 ಆ ಥರ ಹೇಳಿದ್ರು. ನನ್ನ ಹತ್ರ ಆಲ್ರೆಡಿ ಬಂದಿದೆ, ಅದನ್ನೇ ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಇಲ್ಲಂತೂ ಸ್ಟ್ಯಾಂಡ್ ಅಂತೂ ಲಾಟ್ ಗಟ್ಟಲೆ ಹಾಕ್ಬಿಟ್ಟಿದ್ದಾರೆ. ಇದೆಲ್ಲ 250ಗೆಲ್ಲ ಸಿಕ್ಬಿಡುತ್ತೆ. 200 ಮಾಡ್ಕೊಂಡು ಕೊಡ್ತಾರೆ. ಕೇಳಿ ಮಾತಾಡಿ ನೀವು ಆ ಡಿಸ್ಕೌಂಟ್ನ ಮಾಡಿಕೊಂಡು ತಗೋಬೋದು. ಚಿಕ್ಕಪೇಟೆಯಲ್ಲಿ ಎಲ್ಲ ಕಡೆ ಒಂದು ರೇಟ್ ಅಂತೂ ಫಿಕ್ಸ್ ಅಂತೂ ಮಾಡಿರೋದಿಲ್ಲ. ಒಬ್ಬೊಬ್ಬರು ಕಮ್ಮಿ ಮಾಡ್ತಾರೆ, ಒಬ್ಬೊಬ್ಬರು ಜಾಸ್ತಿ ಇರುತ್ತೆ. ನಾವು ಎಂಟ್ರೆನ್ಸು ಪಾರ್ಕ್ ಮಾಡಿ ಗಾಡಿನ ಬರಬೇಕಿದ್ರೆ ನಾನು ಇಲ್ಲಿ ನೋಡಿದ್ದು ತುಂಬ ಅಂದರೆ ತುಂಬಾ ಕ್ವಾಲಿಟಿ ಚೆನ್ನಾಗಿದೆ, ನೀವು ತೊಗೋಬೋದು, ಏನು ತೊಂದರೆ ಇಲ್ಲ. ಚಿಕ್ಕಪೇಟೆಗೆ ಹೋಗೋರೆಲ್ಲ ಬಟ್ಟೆ ಮತ್ತು ಬೇರೆ ಶಾಪಿಂಗು, ಜ್ಯುವೆಲರ್ಸ್ ಅದೆಲ್ಲ ಮಾಡ್ತಾರೆ. ವರಮಹಾಲಕ್ಷ್ಮಿ ಟೈಮಲ್ಲಿ ಹೋಗಿ ಕಲೆಕ್ಷನ್ಸ್ ತುಂಬ ಚೆನ್ನಾಗಿರುತ್ತೆ. ಸರದಿಂದ ಹಿಡಿದು ಬಳೆ ಎಲ್ಲ ಸಿಗತ್ತೆ. ನಾನಿಲ್ಲಿ ನೋಡೋಣ ಅಂತ ಹೇಳ್ಬಿಟ್ಟು ಹೋದೆ. ಇದೇನೇ ಒಂದು ಪೀಸ್ 100 ರುಪೀಸ್ ಹೇಳ್ತಾಯಿದ್ರು. ಒಂದು ಚಿಕ್ಕದು ಒಂದು ತೊಗೊಂಡೆ ಅಷ್ಟೇ. ಅದಾದಮೇಲೆ ಇನ್ನೊಂದು ವೈಟ್ ಕಲರ್ದು ಪರ್ಲಿನ ತೊಗೊಳ್ಳೋಣ ಅಂತ ಕೇಳಿದೆ. ಅದು 250 ಹೇಳಿದರು ದೊಡ್ಡದು. ಸೊ ಬೇಡ ಅಂತ ಅಂದ್ಕೊಂಡು ಬರೀ ಇದು ಒಂದನ್ನು ತೊಗೊಂಡೆ. ಕ್ಯೂಟಾಗಿ ಚೆನ್ನಾಗಿತ್ತು, ವರಮಹಾಲಕ್ಷ್ಮಿಗೆ ಸೆಟ್ ಮಾಡೋಣ ಅಂತ ಹೇಳ್ಬಿಟ್ಟು. ಈ ಥರದ್ದು ಒಂದು ಇರಲಿಲ್ಲ ನನ್ನ ಹತ್ರ, ಅದಕ್ಕಾಗಿ ಇದು ಒಂದನ್ನು ತೊಗೊಂಡೆ. ಅದು 50 ರುಪೀಸ್ ಹೇಳಿದ್ರು. ಸೊ ಅದು ಒಂದನ್ನು ಕೊಡಿ ಸಾಕು, ಬೇರೆ ಏನು ಬೇಡ ಅಂತ ಹೇಳ್ಬಿಟ್ಟು ಅದು ಒಂದನ್ನು ತೊಗೊಂಬಂದೆ. ಇನ್ನೆಲ್ಲ ಕಲೆಕ್ಷನ್ಸ್ ಚೆನ್ನಾಗಿತ್ತು. ಇದೆಲ್ಲ 250 ಹೇಳಿದ್ರು, ಚೆನ್ನಾಗಿದೆ, ಬಟ್ ಅದು 250 ಜಾಸ್ತಿ ಆಯಿತು ಅಂದ್ಕೊಂಡು ಬಂದೆ. ಇದು 100 ರುಪೀಸ್ ಹೇಳಿದ್ರು. ಇದು ಸ್ವಲ್ಪ ಚಿಕ್ಕದಿದೆ, ಆದರೆ ಬೇಡ ಅಂತ ಅಂದ್ಕೊಂಡು ಬರೀ ಚಿಕ್ಕದು 50 ರುಪೀಸ್ದು ಒಂದು ತೊಗೊಂಡು ಬಂದೆ. ಇನ್ನೆಲ್ಲ ಕಡೆ ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ ಸಿಗುತ್ತೆ. ಬಟ್ ಸ್ಟಾರ್ಟಿಂಗಲ್ಲೇ ನಾನು ತಗೊಂಡೆ, ಹಾಗಾಗಿ ಮುಂದಕ್ಕೆ ಬಂದೆ. ಇಲ್ಲಿ ನೋಡ್ತಿರ್ಬೋದು ನೀವು ಎಷ್ಟೊಂದು ಬಾಗಿಲಿಗೆ ತೋರಣ ಇರ್ಬೋದು, ಅಥವಾ ಇವಾಗ ಡೆಕೋರೇಷನ್ ಮಾಡ್ತಿರಲ್ವ ಅದಕ್ಕೆಲ್ಲ ಪ್ಲ್ಯಾಂಟ್ಸ್ ಇರ್ಬೋದು, ಅದೆಲ್ಲ ಕೂಡ ಈ ಟೈಮಲ್ಲಿ ಜಾಸ್ತಿನೇ ಹೇಳ್ತಾರೆ. ನಾರ್ಮಲ್ ಡೇಸಲ್ಲಿ ಹೋದರೆ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ದಪ್ಪ ದಪ್ಪ ತೋರಣ ಎಲ್ಲ ಅದೆಲ್ಲ 1000 ಮೇಲೇ ಹೇಳ್ತಾರೆ. ಇನ್ನು ಚಿಕ್ಕದೆಲ್ಲ ಒಂದು 450, 500ಗೆಲ್ಲ ಸಿಗುತ್ತೆ ನಿಮಗೆ. ನಾನು ಇದನ್ನೆಲ್ಲ ನೋಡಿಕೊಂಡು ಒಂದು ತೋರಣ ತೊಗೊಳ್ಳೋಣ ಅಂತ ಕೇಳೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೆ. ಇನ್ನು ಪೀಠ ಆಗಿರ್ಬೋದು ಅಥವಾ ಇದೆಲ್ಲನೂ ಕೇಳಿದ್ರೆ ಅಲ್ಲೆಲ್ಲ ಒಂದು 300, 350 ಕಮ್ಮಿ ಯಾರೂ ಕೊಡ್ತಾನೆ ಇರಲಿಲ್ಲ. ಸೊ ಬೇಡ, ನನ್ನ ಹತ್ರ ಇದೆಯಲ್ಲ ಅದನ್ನೇ ತೊಗೊಂಡು ಹೋಗೋಣ, ಅದನ್ನೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಸುಮ್ಮನಾದೆ. ಸ್ವೆಟರ್ ಆಗಿರ್ಬೋದು, ಮತ್ತು ನಿಮಗೆ ಪ್ಯಾಂಟ್ಸು ಮತ್ತು ಶರ್ಟ್ಸು ಎಲ್ಲ ಕೂಡ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುತ್ತೆ. ಡ್ರೆಸ್ನ ನೋಡಿದೆ ಒಂದು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು. ಇದು ಪ್ಯಾಂಟು, ವೇಲು ಮತ್ತು ಟಾಪು ಮೂರು ಕೂಡ 600 ರುಪೀಸಿಗೆ ಹೇಳಿದ್ರು. ಶಾಂಪ್ಗಳನ್ನು ಕೂಡ ಅಫೋರ್ಡಬಲ್ ಪ್ರೈಸಲ್ಲಿ ಮಾಡ್ತಿದ್ರು. ಒಂದು ಶಾಂಪಿಗೆ 200 ರುಪೀಸ್ ಹೇಳಿದ್ರು. ಬಟ್ ಚೆನ್ನಾಗಿದೆ ಕ್ವಾಲಿಟಿ ಅಂತ ಅಂದ್ಕೊಂಡೆ. ಬಟ್ ನಾನು ಯೂಸ್ ಮಾಡೋ ಶಾಂಪ್ ಇರಲಿಲ್ಲ, ಹಾಗಾಗಿ ನಾನು ತೊಗೊಳ್ಳಿಲ್ಲ, ವಾಪಸ್ ಬಂದೆ. ಆಮೇಲೆ ಇಲ್ಲಿ ನೀವು ನೋಡ್ತಿರ್ಬೋದು, ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಲೇ ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಸೆಟ್ಟಿಂಗ್ ಏನಿರುತ್ತೆ ಅದನ್ನು ಮಾಡಿಕೊಡ್ತಾರಂತೆ. ಇದು ಎಷ್ಟಾಗುತ್ತೋ ಗೊತ್ತಿಲ್ಲ, ನಾನು ಪ್ರೈಸ್ ಕೇಳಲಿಲ್ಲ. ಈ ಥರ ಒಂದು ಎಕ್ಸಾಂಪಲ್ಗೆ ಇಟ್ಟಿದ್ರು, ನೋಡಿದೆ ನಾನು. ಆದರೆ ನನಗೆ ಯಾಕೋ ಇಷ್ಟೊಂದು ಕಾಸ್ಟ್ಲಿ ಕೊಟ್ಟು ಮಾಡ್ಕೋಬೇಕಾ ಅಂತ ಹೇಳ್ಬಿಟ್ಟು ಸುಮ್ಮನೆ ಬಂದುಬಿಟ್ಟೆ ನೋಡ್ಬಿಟ್ಟು. ಹಾಗೆಯೇ ಇದೆಲ್ಲ ಕೂಡ ಸೆಟ್ ಮಾಡ್ಕೋಬೋದು ನಾವು, ಆರ್ಟಿಫಿಷಿಯಲ್ ಪ್ಲ್ಯಾಂಟನೇ. ಅದನ್ನು ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ನಮ್ಮ ಮನೆಯವ್ರು ಬೇಡ ಅಂತ ಅಂದರು ಅಂತ ಹೇಳ್ಬಿಟ್ಟು ಬಳೆ ನೋಡ್ಕೊಂಡು ಹಾಗೆ ಬಂದುಬಿಟ್ಟೆ. ಇನ್ನೆಲ್ಲ ಕಡೆ ಬೇರೆ ಕಡೆ ಕೇಳೋಣ ಅಂತ ಬಂದ್ವಿ. ಅದು ಒಂದು 300 ರುಪೀಸ್ ಹೇಳಿದ್ರು. ಅದು ರೋಸು ಹಿಂದ್ಗಡೆ ಸೆಟ್ ಮಾಡೋದಿದೆಯಲ್ಲ, ಅದು ಆ ಬಾಳೆಹಣ್ಣಿಂದು ಅದು ಗುಚ್ಛ ಏನಿದೆ ಆರ್ಟಿಫಿಷಿಯಲ್ದು, ಅದೆಲ್ಲನೂ ಕೂಡ 500, 300 ಆ ಥರ ಹೇಳ್ತಾಯಿದ್ರು. ತುಂಬಾ ಕಾಸ್ಟ್ಲಿ ಆಯಿತು ಅಂತ ಅಂದ್ಕೊಂಡೆ. ಈಗ ಒಂದು ಮಂತ್ ಬ್ಯಾಕ್ ಬಂದಿದ್ದರೂ ಕೂಡ ಇಷ್ಟೊಂದು ರೈಟ್ ಇರಲಿಲ್ಲ. ಈಗ ವರಮಹಾಲಕ್ಷ್ಮಿ ಹಬ್ಬ ಸ್ಟಾರ್ಟ್ ಆಗಿರೋದ್ರಿಂದ ತುಂಬಾ ಜಾಸ್ತಿ ಹೇಳ್ತಿದ್ದಾರೆ. ಐಟಮ್ಸ್ಗಳೆಲ್ಲ ಕೂಡ ಹಾಗೆ ಸ್ಟಾಕ್ ಬಂದಿರೋದ್ರಿಂದ ಹೇಗಿದ್ರೂ ತಗೋತಾರೆ ಅಂತ ಹೇಳಿಬಿಟ್ಟು ಹೇಳ್ತಾನೆ ಇರ್ತಾರೆ ಅವರು. ಬಟ್ ನೀವು ನೋಡ್ಕೊಳ್ಳಿ, ಎಲ್ಲಿ ಕಮ್ಮಿ ರೇಟಿಗೆ ಸಿಗುತ್ತೆ ಅಲ್ಲಿ ತಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದೆರಡು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋದೆ. ಇದು ಒಂದು ಪೀಸ್ಗೆ 100 ರುಪೀಸು, 2 ಪೀಸು ಜೊತೆ ಹೇಳಿದ್ರು. ನನಗೆ ಯಾಕೋ ಇಷ್ಟ ಆಗಲಿಲ್ಲ, ನೆಕ್ಸ್ಟ್ ಟೈಮ್ ಬಂದಾಗ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಬೇರೆ ಥರ ಏನಾದರೂ ಕಲೆಕ್ಷನ್ ಸಿಗ್ಬೋದು ಅಂತ ಹೇಳಿಬಿಟ್ಟು ಇಲ್ಲಿ ಆರ್ಟಿಫಿಷಿಯಲ್ ರೋಸ್ ಸಿಗುತ್ತೆ, ಅದನ್ನು ತೊಗೊಂಡೆ. ಒಂದು ಪೀಸು 5 ರುಪೀಸೇನೋ, ಅಲ್ಲ ಒಂದು ಪೀಸ್ 10 ರುಪೀಸ್ ಇರಬೇಕು. 100 ರುಪೀಸಿಗೆ ಒಂದು 7 ಏನೋ 7 8 ಕೊಟ್ಟರು. 15 ರುಪೀಸ್ ಏನೋ 20 ರುಪೀಸ್ ಅನಿಸುತ್ತೆ. ಅದನ್ನು ಒಂದು ಆರು ತೊಗೊಂಡೆ ನಾನು. ಕಲರ್ ಕಲರ್ ಚಾಯ್ಸ್ ಮಾಡಿಕೊಂಡು ಚೆನ್ನಾಗಿರುತ್ತೆ ಏನಾದ್ರೂ ಡೆಕೋರೇಷನ್ ಮಾಡೋದಕ್ಕೆ ಅಂತ. ಇದು 100 ರುಪೀಸಿಗೆ 6 8 ಕೊಟ್ಟರು. ಕಲರ್ ನೋಡಿ ತೊಗೊಂಡೆ, ಚೆನ್ನಾಗಿದೆ, ರಿಯಲ್ ರೋಸ್ ಥರನೇ ಕಾಣುತ್ತೆ. ಇನ್ನು ಜ್ಯುವೆಲರ್ಸ್ ನೋಡೋಣ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಹೋದೆ. ಬಟ್ ಕಲೆಕ್ಷನ್ಸ್ ಮಾತ್ರ ತುಂಬ ಚೆನ್ನಾಗಿದೆ, ನೀವು ನೋಡ್ತಿರ್ಬೋದು. ಬಟ್ ನನಗಂತೂ ಅಮೌಂಟು ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ನಾನು ತೊಗೊಳ್ಳಿಲ್ಲ. ಇರೋದ್ರನ್ನೇ ಮ್ಯಾನೇಜ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ನೀವು ನೋಡ್ತಿರ್ಬೋದು, ಎಲ್ಲ ಯೂನಿಕ್ ಡಿಸೈನೇ ಇದೆ. ಸೊಂಟದ ಪಟ್ಟಿಯಿಂದ ಹಿಡಿದು ನೆಕ್ ಪೀಸ್ವರ್ಗ, ಬಟ್ ಎಲ್ಲ 800 ಮೇಲೇ, ಕಮ್ಮಿ ಅಂತೂ ನಿಮ್ಗೆ ಯಾವುದೂ ಸಿಗೋದಿಲ್ಲ. ಎಲ್ಲ 1000 ಮೇಲೆ ಹೇಳ್ತಾರೆ, 800, 1000, 1800 ಆ ಥರ ಇದೆ. ನೋಡ್ತಿರ್ಬೋದು ಎಷ್ಟು ಕಲೆಕ್ಷನ್ಸ್ ಇದೆ ಅಂತ. ಸೊಂಟದ ಪಟ್ಟಿ ಕೇಳೋಣ ಅಂತ ಹೋದೆ, ಅದು ಕೂಡ 1800 ಹೇಳಿದ್ರು. ಆಮೇಲೆ ಸರಿ ಬೇಡ ಅಂತ ಅಂದ್ಕೊಂಡು ಬಂದೆ. ಇದೆಲ್ಲ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸು, ನೀವು ಬೇಕು ಅಂತಂದರೆ ಬೈ ಮಾಡ್ಬೋದು. ವರಮಹಾಲಕ್ಷ್ಮಿಗೆ ಡೆಕೋರೇಷನ್ಗೆ ಬಳಸ್ತಾರೆ. ಸೊ ತಗೊಳ್ಳೋಣ ಅಂತ ಅಂದರೆ ಎಲ್ಲ ರೇಟು ತುಂಬಾ ಜಾಸ್ತಿ ಆಗಿಬಿಟ್ಟಿದೆ. ನಾವು ಸಿಂಪಲಾಗಿ ಹೇಗೆ ಮಾಡ್ತೀವಿ ಹಾಗೆ ಮಾಡಿದ್ರೇ ಒಳ್ಳೆಯದು, ಆಡಂಬರ ಬೇಡ ಅಂತ ಅಂದ್ಕೊಂಡು ನಾನು ವಾಪಸ್ ಬಂದೆ. ಇಲ್ಲಿ ಮುಖವಾಡ ಕೇಳೋಣ, ನಂದು ಹಳೇದಾಗಿ ಹೋಗಿದೆ ಮುಖವಾಡ, ಹಾಗಾಗಿ ತಗೊಳ್ಳೋಣ ಅಂತ ಹೇಳಿಬಿಟ್ಟು ಒಂದು ಅಂಗಡಿಗೆ ಹೋದೆ. ಬಟ್ ಅಲ್ಲಂತೂ ತುಂಬಾ ಕಾಸ್ಟ್ಲಿ ಹೇಳಿದ್ರು. ನನಗಂತೂ ಬೇಡಪ್ಪ, ಇರೋದ್ರಲ್ಲೇ ಮ್ಯಾನೇಜ್ ಮಾಡ್ಕೊಳ್ಳೋಣ ಅಂತ. ಒಂದು ಚಿಕ್ಕದು ಮುಖವಾಡಕ್ಕೇ ಅವರು 800 ರುಪೀಸ್ ಹೇಳ್ತಾ ಇದ್ದಾರೆ. ಅಷ್ಟೊಂದು ಕಾಸ್ಟ್ಲಿ ಆಗೋಯ್ತು ಈ ಚಿಕ್ಕ ಮುಖವಾಡಕ್ಕೆ 800 ರುಪೀಸ್ ಹೇಳಿದ್ರು ಅವರು. ಈಗ ನಾನು ಕೊಡ್ತಾ ಇದ್ದಾರೆ ನೋಡಿ, ಅದಕ್ಕೇ 800ರಿಂದ 1000 ರುಪೀಸ್ ಹೇಳಿದ್ರು. ಚೆನ್ನಾಗಿದೆ, ಬಟ್ ಇಷ್ಟು ಚಿಕ್ಕದಕ್ಕೆ ಅಷ್ಟೊಂದು ದುಡ್ಡು ಅಂತ ಅಂದ್ಕೊಂಡು ಬಂದೆ. ಬಟ್ ಮೇಲೆಲ್ಲ ನೀಟಾಗಿ ಡೆಕೋರೇಷನ್ದೆಲ್ಲ ಸೆಟ್ ಮಾಡಿದ್ದಾರೆ. ಬಟ್ ನಾವು ಮಾಡೋ ಥರ ಮಾಡಿದ್ರೇ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಒಳ್ಳೆಯದು ಅಂತ ಅಂದ್ಕೊಂಡು ಅಷ್ಟೊಂದು ಆಡಂಬರ ಎಲ್ಲ ಬೇಡ ಅಂದ್ಕೊಂಡು ಬಂದೆ. ಈ ಥರ ಹೂವು ಎಲ್ಲ ಸೆಟ್ ಮಾಡೋದು, ಆಮೇಲೆ ಬಾಳೆಕಂದೆಲ್ಲ ನೆಡೋದು, ಅದೆಲ್ಲ 100 ರುಪೀಸಿಗೆ ನಿಮಗೆ ಸಿಕ್ಬಿಡುತ್ತೆ. ಇದಕ್ಕೆ 100 ರುಪೀಸು. ಆನ್ಲೈನಲ್ಲೆಲ್ಲ ಅಷ್ಟೇ ಪ್ರೈಸ್ ಇದೆ. ಇನ್ನು ನಾವು ಆನ್ಲೈನಲ್ಲಿ ದುಡ್ಡೆಲ್ಲ ಜಾಸ್ತಿ ಇದ್ದರೂ ಕೂಡ 100 ರುಪೀಸ್ ಅಲ್ವಾ ಬಿಡು ಹೋಗಲಿ ತೊಗೊಂಬಿಡೋಣ ಅಂತ ತೊಗೋತೀವಿ. ಆದರೆ ಈ ಥರ ಫುಟ್ಪಾತಲ್ಲಿ ತೊಗೊಳಕ್ಕೆ ಸ್ವಲ್ಪ ಜಾಸ್ತಿ ನಾವು ಚೌಕಾಸಿ ಮಾಡ್ತೀವಿ. ಹಂಗೆ ಅಂದ್ಕೊಂಡೆ ಬಂದೆ. ಆನ್ಲೈನಲ್ಲಿ ಎಷ್ಟಿದ್ರೂ ಕೊಟ್ಬಿಟ್ಟು ತೊಗೊಂಬಿಡ್ತೀವಿ, ಇಲ್ಲೆಲ್ಲ ಚೌಕಾಸಿ ಮಾಡ್ತೀವಲ್ಲ ಅಂತ. ಇದೆಲ್ಲ ನಾವೇನು ನೋಡ್ತಾ ಇದ್ದೀವಿ ಸೊಂಟದ ಪಟ್ಟಿ, ಇದೆಲ್ಲ 1200, 1800 ಹೇಳಿದ್ರು. ತುಂಬ ಚೆನ್ನಾಗಿದೆ ಡಿಸೈನು. ಬಟ್ ಇದು ಫ್ಲೆಕ್ಸಿಬಲ್ ಅಲ್ಲ, ಸೇಮು ಮಾಮೂಲಿ ಸೊಂಟದ ಪಟ್ಟಿ ಯಾವ ಥರ ಬರುತ್ತೆ ಆ ಥರ. ಇದು ನೋಡಿದೆ ನಾನು, ಬಟ್ ಯಾಕೋ ಇಷ್ಟ ಆಗಲಿಲ್ಲ. ಅದು ಫ್ಲೆಕ್ಸಿಬಲ್ ಆಗಿದ್ದಿದ್ರೆ ಓಕೆ, ಅದಕ್ಕೆ ಬೇಡ ಅಂದ್ಕೊಂಡು ಇನ್ನೊಂದು ಕಡೆ ಬಂದ್ವಿ. ಅಲ್ಲೂ ಕೂಡ ಚೆನ್ನಾಗಿದೆ, ಪರವಾಗಿಲ್ಲ. ಇವು ಅಂಕಲ್ ಸ್ವಲ್ಪ ಕಡಿಮೆ ಮಾಡ್ತಾರೆ. ನಾನಿಲ್ಲಿ ಇದನ್ನು ಕೈ ಕಾಲು ನೋಡೋಣ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಅಲ್ಲಿ ನಂದು ಹಳೇದಾಗಿ ಹೋಗಿತ್ತು. ಸೊ ಎಲ್ಲ ಕೂಡ ಹಳೇದಾಗಿದೆ ಅಲ್ಲ, ಹೊಸದು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೆ. ಅದೆಲ್ಲ 800 ಮೇಲೆ ಹೇಳಿದ್ರು. ಇದು ವರಮಹಾಲಕ್ಷ್ಮಿ ಸೆಟ್ ಏನಿದೆ ಇದನ್ನು ಕೂಡ 1000, 1500ಗೆ ಹೇಳ್ತಾ ಇದ್ದಾರೆ. ಫುಲ್ ಸೆಟ್ಟು ಅದೇನು ಸೆಟ್ ಮಾಡಿಕೊಟ್ಟಿದ್ದಾರೆ ಅದೆಲ್ಲ 1500ಗೆ ಸಿಗುತ್ತೆ. ಮತ್ತು ವರಮಹಾಲಕ್ಷ್ಮಿ ಹಬ್ಬದ ಜ್ಯುವೆಲರ್ಸ್ ಕೂಡ ಕೇಳಿದೆ ನಾನು, ಮೇಲೆ ಇದೆಯಲ್ಲ ಅದೆಲ್ಲ, ಅದನ್ನು ಕೂಡ 1800 ರುಪೀಸ್ ಹೇಳಿದ್ರು, ಕಡಿಮೆನೇ ಮಾಡಲಿಲ್ಲ. ಇವರೊಂದು ಸ್ವಲ್ಪ ಪರವಾಗಿಲ್ಲ, ಒಂದು 100 ರೂಪಾಯಿ 200 ರೂಪಾಯಿ ಬಿಟ್ಬಿಟ್ಟು ಕೊಡಿ ಪರವಾಗಿಲ್ಲ ತೊಗೊಳ್ಳಿ ಅಂತ ಹೇಳಿದ್ರು. ಈ ಮುಖವಾಡ ಎಲ್ಲ ಇದು ತುಂಬ ಚೆನ್ನಾಗಿದೆ, ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡಿದೆ. ಆದರೆ ಇದನ್ನು ಕೂಡ ಜಾಸ್ತಿ 1800, 1000ಗಿಂತ ಒಳಗಡೆ ಯಾವುದೂ ಇಲ್ಲ. ಚಿಕ್ಕದು ದೊಡ್ಡದು ಎಲ್ಲ ಕೂಡ ಅದೇ ರೇಟ್ ಹೇಳ್ತಾರೆ, ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಇದನ್ನು ಮಾತ್ರ 600 ರುಪೀಸ್ ಹೇಳಿದ್ರು ಇವರು. ಸರಿ ಬೇಡ ಅಂತ ಅಂದ್ಕೊಂಡು ವರಮಹಾಲಕ್ಷ್ಮಿಗೆ ಮುಖವಾಡಕ್ಕೆ ಮೇಲೆ ಕಿರೀಟ ಒಂದು ತೊಗೊಂಡ್ರು ಈ ಥರದ್ದು. ಅದಕ್ಕೆ ಏನಾದ್ರೂ ಆರ್ಗನೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ಇದೇ 100 ರುಪೀಸು, 150 ಹೇಳಿದ್ರು, 100 ಕೊಡ್ತೀವಿ ಅಂತ ಹೇಳ್ಬಿಟ್ಟು 100 ರುಪೀಸಿಗೆ ಅದು ಒಂದು ತೊಗೊಂಡೆ. ಚೆನ್ನಾಗಿತ್ತು. ಇನ್ನೆಲ್ಲ ಜ್ಯುವೆಲರ್ಸು, ಆಮೇಲೆ ಮೂಗ್ಬೊಟ್ಟು, ಕಿವಿ ಓಲೆ ಅದೆಲ್ಲ ಸೆಟ್ ಮಾಡೋದೆಲ್ಲ ಇತ್ತು. ಅಲ್ಲಿ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಇವ್ರು ಇಟ್ಕೊಂಡಿದ್ದಾರಲ್ಲ ಪಕ್ಕದವರು ಆ ಥರದ್ದು. ಬಟ್ ಅದು ಒಂದೇ ಸೆಟ್ ಇದ್ದಿದ್ದು, ಬೇಡ ಅಂತ ಅಂದ್ಕೊಂಡು ಬಂದೆ. ಇನ್ನೊಂದು ಕಡೆ ಕೇಳೋಣ ಅಂತ ಹೋದರೆ ಇಲ್ಲಿ ಕೂಡ ಅವರು ಅದೇ ರೇಟ್ ಹೇಳಿದ್ರು. ಆಮೇಲೆ ಬೇಡ ಅಂತ ಅಂದ್ಕೊಂಡು ಬಂದೆ. ಇದೇ 800 ರುಪೀಸ್ ಏನೋ ಹೇಳಿದ್ರು, 800 1000 ರುಪೀಸು ಬೇಡ ಅಂತ ಅಂದ್ಕೊಂಡು ಮತ್ತೆ ಬಂದ್ವಿ. ಇನ್ನೊಂದು ಕಡೆ ನೋಡೋಣ ಅಂತ ಹೋದ್ವಿ. ತುಂಬ ಕಡೆ ನೋಡಿದ್ದೀನಿ ನಾನಂತೂ, ಆದರೆ ಎಲ್ಲೂ ಕೂಡ ಕಡಿಮೆ ಸಿಗಲಿಲ್ಲ. ಇದು ತುಂಬ ಚೆನ್ನಾಗಿತ್ತು, ಅದನ್ನು ಕೂಡ ಅವ್ರು ಅಷ್ಟೇ ದುಡ್ಡು ಹೇಳಿದರು. ಇನ್ನೊಂದು ಕಡೆ ಕೈ ಕಾಲು ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ವರಮಹಾಲಕ್ಷ್ಮಿಗೆ ಇಲ್ಲಿ ಬಂದೆ. ಈ ಅಂಕಲ್ 800 ರುಪೀಸ್ ಹೇಳ್ದವರು, 800 900 ರುಪೀಸ್ ಸ್ಟಾರ್ಟಿಂಗ್ ಹೇಳಿದ್ರು. ಎಷ್ಟು ಕೊಡ್ತೀರಾ ಕೊಡಿ ಅಂಕಲ್ ಅಂತ ಕೇಳೋ ಹೊತ್ತಿಗೆ 800 ಇಲ್ಲ 700ಗೆ ಕೊಡಿ ಅಂತ ಕೇಳಿದ್ರು. ನಾವು ಇಲ್ಲ ಅಂಕಲ್ ಜಾಸ್ತಿ ಆಯಿತು ಕಡಿಮೆ ಮಾಡಿ ಅಂತ ಕೇಳಿದಾಗ ಒಂದು 650 ಕೊಡಿ ಸಾಕು ಅಂತ ಹೇಳಿದ್ರು. ಅವರು 650 ಕೊಟ್ಟಿದ್ರಿಂದ ನಾನು ಎಲ್ಲೂ ಕಡಿಮೆ ಕೊಡಲಿಲ್ವಲ್ಲ, ಇವ್ರು ಕೊಟ್ರಲ್ಲ ಅಂತ ಹೇಳ್ಬಿಟ್ಟು ಇದೊಂದು ಸೆಟ್ಟನ್ನು ತೊಗೊಂಡೆ. ತುಂಬ ಚೆನ್ನಾಗಿದೆ. ನನಗೆ ಮುಂಚೆ ಇದ್ದಿದ್ದು ಸ್ವಲ್ಪ ಚಿಕ್ಕದು ಇತ್ತು, ಹಾಗೆ ಹಳೇದಾಗಿತ್ತು ಕೂಡ. ಹಾಗಾಗಿ ಅದ್ರ ಬದಲಿಗೆ ಇದನ್ನು ರಿಪ್ಲೇಸ್ಮೆಂಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನು ಇದು ಮಾಡಿಬಿಟ್ಟು ಮತ್ತೆ ಬಂದೆ ಈ ಕಡೆಗೆ. ಇನ್ನೊಂದು ಕಡೆ ಇನ್ನೇನಾದರೂ ನೋಡೋಣ, ಹಾಗೆಯೇ ರಾಜ ಮಾರ್ಕೆಟಿಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡು ಹೋಗೋಣ ಅಂದ್ಕೊಂಡ್ವಿ. ಅಷ್ಟರಲ್ಲಾಗಲೇ ಟೈಮ್ ಆಗೋಯಿತು. ಈ ಕಡೆ ಬಂದು ಇದನ್ನು ಪರ್ಲಿಂದು ಹಾರ ನೋಡ್ತಾ ಇದ್ದೆ. ಇದು ಕೂಡ ಒಂದು ಕಡೆ ಜಾಸ್ತಿ ಹೇಳಿದ್ರು, ಸೊ ಬೇಡ ಅಂತ ಅಂದ್ಕೊಂಡು ಮತ್ತೆ ಇನ್ನೊಂದು ಕಡೆ ಕೇಳೋಣ ಅಂತ ಹೋದ್ವಿ. ಅಲ್ಲಿ ಪರವಾಗಿಲ್ಲ, 150 ರೂಪಾಯಿಗೆ ಒಂದು ಸೆಟ್ ಕೊಟ್ಟರು, ಒಂದು ಜೊತೆ ಕೊಟ್ಟರು. ತುಂಬ ಚೆನ್ನಾಗಿದೆ. ಇಲ್ಲಿ ಡಿಸೈನ್ ಅಷ್ಟು ಚೆನ್ನಾಗಿರಲಿಲ್ಲ. ನಾನು ಇನ್ನೊಂದು ಕಡೆ ನೋಡಿದ್ದಾಗ ಅಲ್ಲಿ ತುಂಬ ಚೆನ್ನಾಗಿತ್ತು, ಅಲ್ಲಿ ತೊಗೊಂಡೆ ನಾನು. ಇನ್ನು ಕೀ ಮನೆದು ಕೀಗೊಂದು ಚೈನ್ ಇದೆ, ಇದು ಕೀ ಹಾಕ್ಕೊಳ್ಳೋದು. ಇದೆಲ್ಲ ಕೂಡ 150 ರುಪೀಸಿಗೆ ಸಿಗುತ್ತೆ ನಿಮಗೆ. ನೀವು ಈ ಟೈಮಲ್ಲಿ ಹೋದರೆ ತುಂಬ ಕಲೆಕ್ಷನ್ಸ್ ಇರುತ್ತೆ. ಒಂದು ಸಲ ಹೋಗೋದಿದ್ರೆ ಈಗ ಹೋಗಿ ಚೆಕ್ ಮಾಡ್ಕೊಳ್ಳಿ. ನಾರ್ಮಲ್ ಡೇಸಲ್ಲೂ ಇರ್ಬೋದೇನೋ, ಬಟ್ ಸಂಡೇ ಹೋದರೆ ಜಾಸ್ತಿ ಕಲೆಕ್ಷನ್ಸ್ ಇರುತ್ತೆ. ಇದೆಲ್ಲ 200 ರುಪೀಸಿಗೆ ಸಿಗ್ತಿತ್ತು. ಇಲ್ಲಿ ನಾನು ಒಂದು ಪೇರು ಅಂದರೆ ಒಂದು ಜೊತೆನ 150 ರುಪೀಸಿಗೆ ತೊಗೊಂಡೆ. ಈ ಥರದ್ದು ತುಂಬ ಚೆನ್ನಾಗಿದೆ. ಇನ್ನೂ ಬೇರೆ ಬೇರೆ ಕಲೆಕ್ಷನ್ಸ್ ಇತ್ತು, ಬೇರೆ ಇದೆ ನನ್ನ ಹತ್ರ ಅಂತ ಹೇಳಿಬಿಟ್ಟು ಇದು ಒಂದು ಜೊತೆನ ತೊಗೊಂಡೆ ಅಷ್ಟೇ, ಸಾಕು ಅಂತ ಹೇಳ್ಬಿಟ್ಟು. ಇನ್ನು ಇಲ್ಲೆಲ್ಲ ಹಾರಗಳೆಲ್ಲ ತುಂಬ ಚೆನ್ನಾಗಿತ್ತು, ತೊಗೊಳ್ಳೋಣ ಅಂತ ಅಂದ್ಕೊಂಡು ನಾನು ಒಂದು ಗುಚ್ಛನ ತೊಗೊಂಡೆ 200 ರುಪೀಸಿಗೆ. 200 ರುಪೀಸಿಗೆ ಇದೇನಿದೆ ವೈಟ್ ಕಲರ್ದು, ಇದನ್ನು ಕೂಡ ತೊಗೊಂಡೆ ಒಂದನ್ನು. ಆಮೇಲೆ ಈ ಥರ ತೊಗೊಳ್ಳೋಣ ಬಾಳೆಕಂದು ಇಡೋದಕ್ಕೆ ಅಂತ ನೋಡಿದೆ, ಬಟ್ ಇದು 250 300 ರುಪೀಸ್ ಹೇಳಿದ್ರು, ಬೇಡ ಅಂತ ಅಂದ್ಕೊಂಡು ಬಂದೆ. ಇನ್ನು ದೀಪ ಹಚ್ಚೋದಕ್ಕೆ ಅಂತ ಹೇಳಿಬಿಟ್ಟು ಈ ಥರದ್ದು ಏನಾದರೂ ಡೆಕೋರೇಷನ್ ಮಾಡೋಣ ಅಂತ ಅಂದ್ಕೊಂಡು ಇದನ್ನು ಒಂದು ಸೆಟ್ ತೊಗೊಂಡೆ 150 ರುಪೀಸಿಗೆ.
2 ಕೊಟ್ಟರು, ಎರಡನ್ನು ಕೊಟ್ಟರು. ನಾನು ಈ ಡಿಸೈನೆಲ್ಲ ಇನ್ನೊಂದು ಥರದ್ದು ಈ ಥರದ್ದು ತೊಗೊಂಡೆ, ತುಂಬ ಚೆನ್ನಾಗಿದೆ. ಇದೇನಾದ್ರೂ ಡೆಕೋರೇಷನ್ ಮಾಡೋಕ್ಕೆ ಅಥವಾ ಏನಾದ್ರೂ ದೀಪಗಳನ್ನ ಹಚ್ಚೋದಕ್ಕೆ ಅಥವಾ ಫ್ಲವರ್ ಏನಾದ್ರೂ ಹಾಕಿಡೋದಕ್ಕೆ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಎರಡನ್ನ ತೊಗೊಂಡೆ. 150 ರುಪೀಸ್ನ ಮಾಡಿಕೊಂಡು ತುಂಬ ಚೆನ್ನಾಗಿದೆ, ಪರವಾಗಿಲ್ಲ. ನಾವು ಅಂಗಡಿಗಳಿಗೆ ಹೋಗಿ ತೊಗೊಳ್ಳೋದಕ್ಕಿಂತ ಈ ಥರ ಫುಟ್ಪಾತ್ ಮೇಲೆ ತೊಗೊಂಡ್ರೆ ಚಿಕ್ಕಪೇಟೆಯಲ್ಲಿ ತುಂಬಾ ಒಳ್ಳೆಯದು. ಇನ್ನೊಂದು ಕಡೆ ಬಂದೆ, ಅಲ್ಲಿ ಕಾಫಿ ಕಪ್ಸ್ನ ಪಿಂಗಾಣಿದ ಮಾರ್ತಾಯಿದ್ರು. ಸೊ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಆಮೇಲೆ ಬೇಡ ಅಂತ ಅಂದ್ಕೊಂಡು ಬಂದೆ. ಇದೆಲ್ಲ 100 ರುಪೀಸಿಗೆ 6 5 ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಇದೆಲ್ಲ ಒಡೆದೋಗ್ಬಿಡುತ್ತೆ ಬೇಗ, ನೋಡಿಬಿಟ್ಟು ತೊಗೊಳ್ಳೋಣ ಇನ್ನೊಂದು ಸಲ ಬಂದಾಗ ಅಂತ ಹೇಳಿಬಿಟ್ಟು ಈ ಥರದ್ದು ಮಜ್ಜಿಗೆ ಹಾಕೋದಕ್ಕೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಇದನ್ನು ತೊಗೊಂಡೆ. ಇದನ್ನು 50 ರುಪೀಸಿಗೆ ಕೊಟ್ಟರು ಒಂದು, ಪರವಾಗಿಲ್ಲ ಚೆನ್ನಾಗಿದೆ. 150 ರುಪೀಸ್ಗೆ ಎರಡು ತೊಗೊಳ್ಳಿ ಅಂತ ಹೇಳಿದ್ರು. ಬೇಡ, ನನಗೆ 70 ರುಪೀಸಿಗೆ ಕೊಡಿ ಒಂದು ಅಂತ ಹೇಳ್ಬಿಟ್ಟು ಒಂದನ್ನು ಪ್ಯಾಕ್ ಮಾಡಿಸ್ಕೊಂಡು ತೊಗೊಂಡು ಬಂದೆ. ಏನಾದರೂ ಶಾಪಿಂಗ್ ಮಾಡೋಕ್ಕೆ ಅಂತ ಹೋದರೆ ಟೈಮ್ ಎಷ್ಟಾಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ ಅಲ್ವಾ? ಇವತ್ತಿನ ವಿಡಿಯೋ ಎಲ್ರಿಗೂ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಯೂಸ್ಫುಲ್ ಆಗಿದೆ ಅಥವಾ ಇಷ್ಟ ಆಗ್ತಿದೆ ಅಂತ ಅಂದ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನೆಲ್ನ. ಮತ್ತಷ್ಟು ಇದೇ ಥರ ವೀಡಿಯೋಸ್ಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಇವಾಗ ಟೈಮ್ ಆಗಲೇ 5 o'clock ಆಗಿತ್ತು. ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ನ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೆ ನೋಡ್ತಾ ಇರಿ ನನ್ನ channel vlog with Chaithra. Thank you for watching.